ತಾಯಂದ್ರಿಗೆ ಒಂದು ಕಿವಿ ಮಾತು.
ನಮಸ್ಕಾರ, ಜಯೋಪಚಾರ.
Welcome to Jayopachara ಅಂತ ಹೇಳು. ತಾಯಿ ನಮಸ್ಕಾರ, welcome to Jayopachara.
ನಮಸ್ಕಾರ, welcome to Jayopachara.
ಏನು ಇವತ್ತು ಸ್ಪೆಷಲ್?
ಇವತ್ತು ಚಿಲ್ಲಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಚಿತ್ರಾನ್ನ ತುಂಬಾ ರುಚಿ, ತುಂಬಾ ಸಿಂಪಲ್ ಆಗಿರುತ್ತೆ. emergency ಬೇಗ ಮಾಡ್ಕೋಬೋದು. ಬನ್ನಿ ಇವಾಗ ಮಾಡೋದು ವಿಧಾನ ತೋರಿಸ್ತೀನಿ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಇದನ್ನ ರುಬ್ಕೋಬೇಕು ಆಮೇಲೆ ನಾವು. ಮತ್ತೆ ಕರಿಬೇವು ಒಗ್ಗರಣೆಗೆ, ಕಡಲೆಬೇಳೆ, ಕಡಲೆ ಬೀಜ ಇದು ಒಗ್ಗರಣೆಗೆನೆ, ಮತ್ತೆ ಒಂದು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಇದನ್ನೆಲ್ಲ ಈಗ ಒಗ್ಗರಣೆ ಮಾಡ್ಕೋತೀನಿ. ಇವಾಗ ರುಬ್ಬಕ್ಕೆ ಬೇಕಾಗಿರೋದು ಹಸಿರು ಮೆಣಸಿನ್ಕಾಯಿ ಒಂದೇ, ಹಸಿರು ಮೆಣಸಿನ್ಕಾಯಿ ಮಾತ್ರ ರುಬ್ಕೊಳ್ಳೋದು, ಇನ್ನು ಇದ್ದಿದ್ದೆಲ್ಲ ಒಗ್ಗರಣೆ ಕೊಟ್ಕೊಳ್ಳೋದು. ಅಷ್ಟರಲ್ಲಿ ನಾನು ಅನ್ನಕ್ಕೆ ಇಟ್ಕೊತೀನಿ.
ಇಲ್ಲಮ್ಮ ಮೆಣಸಿನ್ಕಾಯಿ
ಇಷ್ಟೇ, ಮೂರು ಮೆಣಸಿನ್ಕಾಯಿ ಇಷ್ಟು ಬರುತ್ತೆ.
ನೋಡಿ. ಎಲ್ಲರೂ ಮನೇಲೂ ತಾಯಂದ್ರಿಗೆ ಒಂದು ಕಿವಿ ಮಾತು. ಸೊ ನೀವೇನು ಕರ್ಬೇ ಸೊಪ್ಪು ಹಾಕ್ತೀರಾ ಅಡುಗೆಗಳಿಗೆ, ದಯವಿಟ್ಟು ರುಬ್ಬಾಕ್ಬಿಡಿ ಅನ್ನೋದೊಳಗೆ. ಸೊ ನೀವು ಹಂಗಂಗೆ ಹಾಕಿ ಒಗ್ಗರಣೆ ಮಾಡಾಕಿದ್ರೆ ಯಾರೂ ತಿನ್ನಲ್ಲ. ಸೊ ಹಾಗಾಗಿ ರುಬ್ಬಿಟ್ಟು ಮಸಾಲೆ ಜೊತೆಗೆ ಹಾಕ್ಬಿಟ್ರೆ ಅದು ಸ್ಟ್ರೈಟಾಗಿ ಬಾಡಿಗೆ ಹೋಗುತ್ತೆ.
ಹೌದು ನಿಜ.
So it's good for health.
ಹ್ಞೂ, ಇಲ್ಲಾಂದ್ರೆ ಎಲ್ಲ ತೆಗೆದು ಸೈಡ್ಗೆ ಇಟ್ಬಿಡ್ತಾರೆ.
Yes, so ಅದಕ್ಕೋಸ್ಕರ ಇವಾಗ ನಾವು
ಕರಿಬೇವನ್ನ ರುಬ್ಕೊತಾ ಇದ್ದೀನಿ ಹಸಿರು ಮೆಣಸಿನ್ಕಾಯಿ ಜೊತೆನೆ. ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಿದ್ದೀನಿ. ಈಗ ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕಾಯ್ಬೇಕು ಸ್ವಲ್ಪ. ಎಷ್ಟು, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ, ಒಂದು ಸ್ಪೂನ್ ಸಾಸಿವೆ. ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಈ ಸೈಡಿಗೆ ತಗೊಂಡು ಇಟ್ಕೊತೀನಿ, ಅಂದರೆ ಅದರೊಳಗೆ ಹಾಕಿದ್ರೆ ಮೆತ್ತಗಾಗ್ಬಿಡತ್ತೆ ಅಂತ. ಮತ್ತು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಕಂದು ಬಣ್ಣ ಬಂದಿದೆ, ಆಗಿದೆ. ಈಗ ಹಸಿರು ಮೆಣಸಿನ್ಕಾಯಿ ಕರಿಬೇವು ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಹಿಂಗೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಸುಮ್ಮನೆ ಒಂದು ಚುಟಿಗೆ ಅರಿಶಿನ. ಇದಾಗಿದೆ. ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಕೈಲೇ ಹಾಕ್ಕೊತೀನಿ ಒಂದಿದೆ ಅಳತೆಯಾಗಿ. ಆ ರೈಸ್ ಹಾಕ್ಕೊತಾ ಇದ್ದೀನಿ ಅನ್ನ.
ನಿಂಬೆ ಹುಳಿ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಿಂಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಹುರಿದಿಟ್ಕೊಂಡಿದ್ನಲ್ಲ ಕಡಲೆಬೇಳೆ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಆಯಿತು. ಕಾಯಿ ತುರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರು ರುಚಿ ಬರುತ್ತೆ ಚಿತ್ರಾನ್ನ. ನೋಡಿ, ಕರಿಬೇವು ಏನು ಕಾಣಿಸ್ತಾನೆ ಇಲ್ಲ ಅದರಲ್ಲಿ. ಹಿಂಗೆ ರುಬ್ಬ ಹಾಕೊಂಡ್ರೆ ಮಕ್ಕಳು ಎಲ್ಲ ನೀಟಾಗಿ ತಿಂತಾರೆ. ಆಯಿತು. ಇದು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ತಾ ಇದ್ದೀನಿ. ಅಷ್ಟೇ ಆಯಿತು, ಮುಗೀತು ಚಿತ್ರಾನ್ನ.
ಇಷ್ಟು ಬೇಗ?
ಹಾಂ, ಈಸಿ.
ಸೂಪರ್.
ಚಿತ್ರಾನ್ನ ರೆಡಿಯಾಗಿದೆ, ಚಿಲ್ಲಿ ಚಿತ್ರಾನ್ನ. ಇವಾಗ ನಿನಗೆ ಹಾಕ್ಕೊಡ್ತೀನಿ, ನೀನು ತಿಂದ್ಬಿಟ್ಟು ನಂಗೆ ಟೇಸ್ಟ್ ಹೇಳಬೇಕು.
ಓಕೆ, ನಾನು ತಿನ್ನಕ್ಕೆ ಇರೋದು, ನೀನು ಮಾಡೋಕ್ಕೆ ಇರೋದು. ಆಹಾ, ಗಬ ಗಬ ಬಿಸಿ ಬಿಸಿ ಇದೆ. ಓಕೆ, ಏನು ಚಿತ್ರಾನ್ನಮ್ಮ ಇದು?
ಚಿಲ್ಲಿ ಚಿತ್ರಾನ್ನ, ಚಿಂದಿ ಚಿತ್ರಾನ್ನ, ಏನ್ ಬೇಕಾದ್ರೂ ಅನ್ಕೋಬೋದು.
ಚಿಲ್ಲಿ ಚಿತ್ರಾನ್ನ, ಚಿಂದಿ ಚಿತ್ರಾನ್ನ ಅಂತಲೂ ಕರಿಬೋದು. ಯಾಕೆಂದ್ರೆ ಆ ಮೆಣಸಿನ್ಕಾಯಿನ ಚಿತಾಲ್ ಪತಾಲ್ ಮಾಡಿಬಿಟ್ಟು ರುಬ್ಬಿಟ್ಟು ಇದಕ್ಕೆ ಹಾಕಿರ್ತಾರೆ.
ಹೌದು,
It's very simple. ನೋಡುವ ಹೇಗಿದೆ ರುಚಿ ಅಂತ. ಹ್ಮ್, ಹುಳಿ ಗಮ್ಮತ್ತಾಗಿದೆ. ನನಗೆ ಚಿತ್ರಾನ್ನಕ್ಕೆ ಯಾವಾಗಲೂ ಹುಳಿ ಜಾಸ್ತಿನೇ ಇರಬೇಕು. ಬೇಳೆಕಾಳು, ಕಡಲೆ ಬೀಜ ಎಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ.
ಕಡಲೆಬೇಳೆ,
ಕಡಲೆ ಬೇಳೆನದು?
ಹಾಂ, ಕಡಲೆಬೇಳೆ, ಕಡಲೆ ಬೀಜ.
ಓಕೆ. ಆ್ಯಂಡ್ ಉಪ್ಪು ಸರಿಯಾಗಿ ಮಿಕ್ಸ್ ಆಗಿಲ್ಲ. ಯಾಕೆಂದರೆ ನಮ್ಮ ಮನೇಲಿ ಪುಡಿ ಉಪ್ಪು ತರಿಸಲ್ಲ, ಕಲ್ಲುಪ್ಪನ್ನೇ ಪುಡಿ ಪುಡಿ ಮಾಡಿ ಇಟ್ಕೊಳ್ತೀವಿ. ಸೊ ಅದನ್ನು ಹಾಕ್ಬೇಕಾದ್ರೆ ನಾವೇ ನೀಟಾಗಿ ಕಲಿಸ್ಕೊಳ್ಬೇಕು. Other than that it's super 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 tasty. ನಿಮ್ಮನೇಲೂ try ಮಾಡಿ.
ಹ್ಞೂ.
ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಗಮ್ಮತ್ತಾಗಿದ್ದರೆ ಚಳಿಗಾಲಕ್ಕೆ ಸಖತ್ತಾಗಿರುತ್ತೆ. ಇವತ್ತಿನ ಚಿತ್ರಾನ್ನ ಸೂಪರ್. ಈ ವಿಡಿಯೋನ ಮುಗಿಸ್ಕೊಳ್ತಾ ನಮ್ಮ ಚಾನಲ್ ಜಯೋಪಚಾರ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಬರ್ತಾ ಇರ್ತೀವಿ. ನಮಸ್ಕಾರ, ಜಯೋಪಚಾರ.